Raman Research Institute ಬೆಂಗಳೂರಲ್ಲಿ ಖಾಲಿ ಇರುವಂತಹ ಹುದ್ದೆಗಳಿಗೆ ಅರ್ಜಿ ಕರೆದಿರ್ತಾರೆ. ಇಲ್ಲಿ ನೋಡ್ಬೋದು, 8-4-2025ರಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿ ಇರ್ತೈತಿ ಮತ್ತು ನೋಟಿಫಿಕೇಶನ್ ಕೂಡ ಅಂದೇ ರಿಲೀಸ್ ಆಗಿರ್ತೈತಿ. ನೀವು ಇದನ್ನ ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕತಿ. ಮತ್ತು ಟೋಟಲ್ ಆಗಿ ಐದು ರೀತಿ ಪೋಸ್ಟ್ಗಳು ಇರ್ತಾವ. ಈ ಐದು ರೀತಿ ಪೋಸ್ಟ್ಗಳಿಗೆ ಕ್ವಾಲಿಫಿಕೇಶನ್ ಬೇರೆ ಬೇರೆ ರೀತಿಯಾಗಿನೇ ಇರ್ತೈತಿ. ಮತ್ತು ಒಂದೊಂದಾಗಿ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಇಂಜಿನಿಯರಿಂಗ್ ಎಲೆಕ್ಟ್ರಾನಿಕ್ಸ್ ಮತ್ತು ಇಂಜಿನಿಯರಿಂಗ್ ಅದ್ರೊಳಗ ಫೋಟೋನಿಕ್ಸ್ ಅಂತ ಟೋಟಲ್ ಆಗಿ ಐದು ಪೋಸ್ಟ್ಗಳ ಖಾಲಿ ಇರ್ತಾವ. UR ಒಳಗೆ ಮೂರು ಪೋಸ್ಟ್ಗಳ ಖಾಲಿ ಇರ್ತಾವ ಮತ್ತು SC ಒಳಗೆ ಒಂದು ಪೋಸ್ಟ್ ಖಾಲಿ ಇರ್ತೈತಿ. ST ಒಳಗೆ ಯಾವುದೇ ರೀತಿ ಪೋಸ್ಟ್ ಖಾಲಿ ಇರುವುದಿಲ್ಲ. EWS ಒಳಗೆ ಕೂಡ ಯಾವುದೇ ರೀತಿ ಪೋಸ್ಟ್ ಖಾಲಿ ಇರುವುದಿಲ್ಲ. OBC ಒಳಗೆ ಒಂದು ಪೋಸ್ಟ್. ಈ ರೀತಿ ಟೋಟಲ್ ಆಗಿ ಇದರಲ್ಲಿ ಐದು ಪೋಸ್ಟ್ಗಳ ಖಾಲಿ ಇರ್ತಾವ. ಮತ್ತು ಇಂಜಿನಿಯರಿಂಗ್ ಅಸಿಸ್ಟೆಂಟ್ ಸಿವಿಲ್ ಒಳಗೆ ಒಂದು ಪೋಸ್ಟ್ ಅಷ್ಟೇ ಖಾಲಿ ಇರ್ತೈತಿ, ಅದು UR ಒಳಗೆ ಕರೆರ್ತಾರ. ಉಳಿದಿದ್ದ ಕ್ಯಾಟಗರಿ ಒಳಗೆ ಯಾವುದೇ ರೀತಿ ಪೋಸ್ಟ್ಗಳು ಖಾಲಿ ಇರುವುದಿಲ್ಲ. SC, ST, OBC, EWS ಇದರಲ್ಲಿ ಯಾವುದೇ ರೀತಿ ಒಂದು ಪೋಸ್ಟ್ ಇರುವುದಿಲ್ಲ. ಅಸಿಸ್ಟೆಂಟ್ನಲ್ಲಿ ನಾಲ್ಕು ಪೋಸ್ಟ್ಗಳು ಖಾಲಿ ಇರ್ತಾವ. UR ಒಳಗೆ ಮೂರು ಪೋಸ್ಟ ಮತ್ತು EWSನಲ್ಲಿ ಒಂದು ಪೋಸ್ಟ. ಮತ್ತು ಅಸಿಸ್ಟೆಂಟ್ ಕ್ಯಾನೆಟ್ ಮ್ಯಾನೇಜರ್ ಒಳಗೆ ಒಂದು ಪೋಸ್ಟ್ ಇದ್ದಿರ್ತೈತಿ, ಅದು UR ಒಳಗೆ ಇದ್ದಿರ್ತೈತಿ. ಈ ರೀತಿಯಾಗಿ ಟೋಟಲ್ ಆಗಿ 11 ಪೋಸ್ಟ್ಗಳು ಇದ್ದಿರ್ತಾವ, ಸಾರಿ, 11 ವೇಕೆನ್ಸಿ ಖಾಲಿ ಇರ್ತಾವ. ಮತ್ತು ಒಂದೊಂದಾಗಿ ಯಾವ ಈ ಪೋಸ್ಟ್ಗಳಿಗೆ, ಈಗ ಇಂಜಿನಿಯರಿಂಗ್ ಎಲೆಕ್ಟ್ರಾನಿಕ್ಸ್ ಇದಕ್ಕೆ ಯಾವ ರೀತಿ ಕ್ವಾಲಿಫಿಕೇಷನ್ ಇರ್ತೈತಿ ಮತ್ತು ಫೋಟೋನಿಕ್ಸ್ ಇದಕ್ಕೆ ಯಾವ ರೀತಿ ಕ್ವಾಲಿಫಿಕೇಷನ್ ಇರ್ತೈತಿ ಮತ್ತು ಅಸಿಸ್ಟೆಂಟ ಮತ್ತು ಕ್ಯಾನೆಟ್ ಮ್ಯಾನೇಜರ ಇವೆಲ್ಲದಕ್ಕೂ ಕೂಡ ಸಪ್ರೇಟ್ ಸಪ್ರೇಟ್ ಕ್ವಾಲಿಫಿಕೇಷನ್ ಕೊಟ್ಟಿರ್ತಾರೆ. ಮತ್ತು ಒಂದೊಂದಾಗಿ ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ಮತ್ತು ಈ PDF ಏನಾದರೂ ಬೇಕಾಗಿತ್ತಂದ್ರೆ ಇದು ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡ್ರಿ. ಅಲ್ಲಿ ಹೋಗಿ ಕ್ಯಾಟಗರಿ ವೈಸ್ ಮತ್ತು ಪೋಸ್ಟ್ ವೈಸ್ ಕ್ವಾಲಿಫಿಕೇಷನ್ ನೋಡ್ಕೋಬಹುದು. ಮತ್ತು ಇದರ ಅಪ್ಲೈ ಲಿಂಕು ಕೂಡ ಅಲ್ಲಿ ಕೊಟ್ಟಿರ್ತೀನಿ. ಇಲ್ಲಿ ನೋಡ್ಬೋದು, ಇಂಜಿನಿಯರಿಂಗ್ ಎ ಇದ್ರೊಳಗೆ ಎಲೆಕ್ಟ್ರಾನಿಕ್ಸ್ ಇದಕ್ಕೆ ಅಪ್ಲಿಕೇಶನ್ ಹಾಕಾಕ ಇಂಜಿನಿಯರಿಂಗ್ ಡಿಗ್ರಿ ಕಂಪ್ಲೀಟ್ ಮಾಡಿರ್ಬೇಕು ವಿತ್ ಫಸ್ಟ್ ಕ್ಲಾಸ್ ಎಲೆಕ್ಟ್ರಾನಿಕ್ಸ್ ಅಥವಾ MSc degree ಅದ್ರೊಳಗೆ ಎಲೆಕ್ಟ್ರಾನಿಕ್ಸ್ ಒಳಗೆ ಕಂಪ್ಲೀಟ್ ಮಾಡಿದ್ರಂದ್ರೆ ನೀವು ಇದಕ್ಕೆ ಅರ್ಜಿ ಹಾಕ್ಬೋದು. ಇದ್ರ ಜೊತೆಗೆ ಎಲೆಕ್ಟ್ರಾನಿಕ್ಸ್ ಬಗ್ಗೆ ನಿಮಗೆ ನಾಲೆಜ್ ಇರಬೇಕು. ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು, designing, building and trouble shooting ಇದ್ರ ಬಗ್ಗೆ ನಾಲೆಜ್ ಇರಬೇಕು. ನಾಲೆಜ್ ಇದ್ದಿದ್ದಿಲ್ಲ ಅಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಬರಂಗಿಲ್ಲ. ಇದ್ರ ಜೊತೆಗೆ ನಾಲೆಜ್ ಇದ್ರೂ ಕೂಡ ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಅಪ್ಪರ್ ಏಜ್ ಲಿಮಿಟ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಅಪ್ಪರ್ ಏಜ್ ಲಿಮಿಟ್ 35 ವರ್ಷ ವಯಸ್ಸು ಕೊಟ್ಟಿರ್ತಾರೆ. ಮತ್ತು ಮಿನಿಮಮ್ ನಿಮಗೆ 18 ವರ್ಷ ಕಂಪ್ಲೀಟ್ ಆಗಿರಬೇಕು. ಪ್ಲಸ್ ಇದಕ್ಕೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತೈತಿ. ಇಲ್ಲಿ ನೋಡ್ಬೋದು, SC, ST ವರ್ಗದವರಿಗೆ 5 ವರ್ಷ ಕೊಟ್ಟಿರ್ತಾರೆ ಮತ್ತು OBC ಅವರಿಗೆ 3 ವರ್ಷ ವಯಸ್ಸಿನ ಸಡಿಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಎರಡನೇ ಪೋಸ್ಟ್ ನೋಡ್ಬೋದು ಇಲ್ಲಿ ಸ್ನೇಹಿತರೆ, ಇಂಜಿನಿಯರಿಂಗ್ ಅದು ಫೋಟೋನಿಕ್ಸ್ ಒಳಗೆ. ಇದಕ್ಕೂ ಕೂಡ ಇಂಜಿನಿಯರಿಂಗ್ ಡಿಗ್ರಿ ಕಂಪ್ಲೀಟ್ ಮಾಡಿರ್ಬೇಕು. ಎದ್ರೊಳಗಪ್ಪ ಅಂತಂದ್ರೆ ಫೋಟೋನಿಕ್ಸ್ ಒಳಗೆ. ಅದ್ರ ಜೊತೆಗೆ MSc with first class in photonics ಅಥವಾ ಇಕ್ವಾಲೆಂಟ್ ಸಬ್ಜೆಕ್ಟ್ ತೊಗೊಂಡಿದ್ರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇದಕ್ಕೂ ಕೂಡ ಆಪ್ಟೋ ಮೆಕ್ಯಾನಿಕಲ್ ಬಗ್ಗೆ ನಾಲೆಜ್ ಇರಬೇಕು. ಮತ್ತು ಮ್ಯಾಕ್ಸಿಮಮ್ ನಿಮ್ಗೆ 35 ವರ್ಷ ವಯಸ್ಸಿದ್ದಿರ್ತೈತಿ. ಮಿನಿಮಮ್ ಆಗಲೇ ತಿಳಿಸ್ಕೊಟ್ಟಂತೆ 18 ವರ್ಷ ಮಿನಿಮಮ್ ವಯಸ್ಸು ಕೊಟ್ಟಿರ್ತಾರೆ. ಮತ್ತು ಮೂರನೇ ಪೋಸ್ಟ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಇಂಜಿನಿಯರಿಂಗ್ ಅಸಿಸ್ಟೆಂಟ್ ಸಿವಿಲ್. ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಡಿಪ್ಲೊಮಾ ಇನ್ ಸಿವಿಲ್ ಇಂಜಿನಿಯರಿಂಗ್, ಅಂದ್ರೆ ಇಂಜಿನಿಯರ್ ಡಿಪ್ಲೊಮಾ ಕಂಪ್ಲೀಟ್ ಮಾಡಿದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. 3 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕು. ಮತ್ತು ಇಲ್ಲಿ ನೋಡ್ಬೋದು, ಮ್ಯಾಕ್ಸಿಮಮ್ ಇದಕ್ಕೆ 28 ವರ್ಷ ವಯಸ್ಸಿದ್ದಿರ್ತೈತಿ. ಎಲ್ಲದಕ್ಕೂ ಕೂಡ ಏಜ್ ರಿಲ್ಯಾಕ್ಸೇಷನ್ ಇದ್ದಿರ್ತೈತಿ. ಮತ್ತು ಅಸಿಸ್ಟೆಂಟ್ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಕ್ಕೆ ಒಂದೇದು ನೋಡ್ಬೋದು ಇಲ್ಲಿ. ಒಂದೇದು ನೀವು ಗ್ರ್ಯಾಜುಯೇಟ್ ಕಂಪ್ಲೀಟ್ ಮಾಡಿರ್ಬೇಕು. ಮತ್ತು ಅದ್ರ ಜೊತೆಗೆ ಎರಡನೇದ 3 ವರ್ಷ ನಿಮಗೆ ಎಕ್ಸ್ಪೀರಿಯನ್ಸ್ ಇರಬೇಕು. 3 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇತ್ತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕುವರು ಅಸಿಸ್ಟೆಂಟ್ ಹುದ್ದೆಗಳಿಗೆ. ಮತ್ತು ಸ್ನೇಹಿತರೆ, ಇದ್ರ ಅಪ್ಲೈ ಲಿಂಕ್ ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ನು. ನಿಮ್ಮ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಐದನೇ ಪೋಸ್ಟ್ ನೋಡ್ಬೋದು ಇಲ್ಲಿ, ಅಸಿಸ್ಟೆಂಟ್ ಕ್ಯಾಂಟೀನ್ ಮ್ಯಾನೇಜರ್ ಹುದ್ದೆಗಳಿಗೆ degree in hotel management or equivalent from recognise university, ಅಂದ್ರೆ ಡಿಗ್ರಿ ಕಂಪ್ಲೀಟ್ ಮಾಡಿರ್ಬೇಕು. ಹೋಟೆಲ್ ಮ್ಯಾನೇಜ್ಮೆಂಟ್ ಇದ್ರ ಬಗ್ಗೆ ನಾಲೆಜ್ ಇರಬೇಕು. ಇಲ್ಲಿ ನೋಡ್ಬೋದು, 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರ್ಬೇಕು ನೀವು ಹೋಟೆಲ್ ಅಥವಾ hotel educational institute, guest house ಅಥವಾ ಪಬ್ಲಿಕ್ ಸೆಕ್ಟರ್ ಇದರಲ್ಲಿ ಈ ಕೆಲಸ ಮಾಡಿದಂತಹ 5 ವರ್ಷ ನಿಮಗೆ ಎಕ್ಸ್ಪೀರಿಯನ್ಸ್ ಇತ್ತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇದ್ರ ಜೊತೆಗೆ ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕು. MS word ಮತ್ತು ಎಕ್ಸೆಲ್ಸ್, ಪವರ್ ಪಾಯಿಂಟ್, ERP ಇದ್ರೊಳಗೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇರಬೇಕು ಮತ್ತು ನಾಲೆಜ್ ಕೂಡ ಇರಬೇಕು ಕಂಪ್ಯೂಟರ್ದ. ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು, ಮ್ಯಾಕ್ಸಿಮಮ್ ನಿಮ್ಗೆ 30 ವರ್ಷ ವಯಸ್ಸಿದ್ದಿರ್ತೈತಿ ಸ್ನೇಹಿತರೆ. ಮತ್ತು ಅಪ್ಲಿಕೇಶನ್ ಹಾಕಾಕ ಕೊನೆಯ ದಿನಾಂಕ ನೋಡ್ಬೋದು ಇಲ್ಲಿ, 14 ಮೇ 2025. ಇದು ಅಪ್ಲಿಕೇಶನ್ ಹಾಕಾಕ ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟರೊಳಗೆ ನೀವು ಇದಕ್ಕೆ ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಸಲ್ಲಿಸಬೇಕಾಕೈತಿ. ಇಲ್ಲಿ ನೋಡ್ಬೋದು, ಸೆಲೆಕ್ಷನ್ ಪ್ರೊಸೆಸ್ ನೋಡ್ತಾ ಹೋಗೋದಾದರೆ, ಮೆಥಡ್ ಆಫ್ ಸೆಲೆಕ್ಷನ್ ಮೊದಲ ಅಬ್ಜೆಕ್ಟಿವ್ ಟೆಸ್ಟ್ ಇರ್ತೈತಿ, ಅದಾದ ನಂತರ ಸಬ್ಜೆಕ್ಟಿವ್ ಟೆಸ್ಟ್ ಇರ್ತೈತಿ, ಅದಾದ ನಂತರ ಸ್ಕಿಲ್ ಟೆಸ್ಟ್. ಸ್ಕಿಲ್ ಟೆಸ್ಟ್ ಹೆಂಗಪ್ಪ ಅಂತಂದ್ರೆ, ನಿಮಗೆ ಎಕ್ಸ್ಪೀರಿಯನ್ಸ್ ಇತ್ತಂದ್ರೆ ಅಲ್ಲಿ ಯಾವುದಾದ್ರೂ ಒಂದು ಕೆಲಸ ಮಾಡಕ್ಕೆ ಕೊಡ್ತಾರೋ, ನೀವು ಕೆಲಸ ಮಾಡಕ್ಕೆ ಬರ್ತಿರ್ಬೇಕು. ಆಗಲೇ ತಿಳಿಸ್ಕೊಟ್ಟಂತೆ ಎಕ್ಸ್ಪೀರಿಯನ್ಸ್ ಕಡ್ಡಾಯವಾಗಿ ಬೇಕಾಗಿರ್ತೈತಿ. ಮತ್ತು ಸ್ನೇಹಿತರೆ, ಇದ್ರ ಅಪ್ಲೈ ಲಿಂಕ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತನು. ಅಲ್ಲಿ ಹೋಗಿ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಇಲ್ಲಿ ನೋಡ್ಬೋದು, age relaxation is available for SC, OBC candidates for the vacancy reserved for them. ಅಂದ್ರೆ SC, ST ದವ್ರಿಗೆ 5 ವರ್ಷ ಇದ್ದಿರ್ತೈತಿ, ಆಗಲೇ ತಿಳಿಸ್ಕೊಟ್ಟಂತೆ. OBC ಅವರಿಗೆ 3 ವರ್ಷ ವಯಸ್ಸಿನ ಸಡಿಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಇದರ ಅಫಿಷಿಯಲ್ ವೆಬ್ಸೈಟ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಇದರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಈ ವೆಬ್ಸೈಟ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತ ನೋಡ್ರಿ, ಅಲ್ಲಿ ಹೋಗಿ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಅಪ್ಲಿಕೇಶನ್ ಚಾರ್ಜಸ್ ನೋಡ್ತಾ ಹೋಗೋದಾದ್ರೆ, UR, OBC, EWS ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ 250 ರೂಪಾಯಿ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಮತ್ತು SC, ST ವರ್ಗದ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾಗಿ ನಿಮ್ಮ ಅಪ್ಲಿಕೇಶನ್ ಚಾರ್ಜಸ್ ಇರುವುದಿಲ್ಲ. ನಿಮಗೆ ಶುಲ್ಕ ವಿನಾಯಿತಿಯನ್ನು ಕೊಟ್ಟಿರ್ತಾರೆ.